ಮೊದಲನೇದಾಗಿ ಚಿತ್ರರಂಗ ಪ್ರಾರಂಭವಾಗಿ ಸುಮಾರು 100 ವರ್ಷಗಳ ಆಸುಪಾಸಿನಲ್ಲಿದೆ. ಈ ಮಧ್ಯದಲ್ಲಿ ಬೇಕಾದಷ್ಟು ಟೆಕ್ನಾಲಜಿಗಳು ಬದಲಾವಣೆ ಆಯಿತು. ನಾವೆಲ್ಲ ಕರ್ನಾಟಕದವರು, ಕೇರಳ ಮತ್ತು ಬೇರೆ ಬೇರೆ ಆಂಧ್ರ, ಈ ಎಲ್ಲ ರಾಜ್ಯಗಳು ಕೂಡ ಆಗಿನ ಕಾಲದಲ್ಲಿ ನಾವು ಮದ್ರಾಸ್ನ ಮೇಲೆ ಅವಲಂಬಿತರಾಗಿದ್ದೆವು. ಎಲ್ಲ ಕೂಡ ಲ್ಯಾಬ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ಅಲ್ಲಿಂದನೇ ನಡೀತಾ ಇತ್ತು. ಟೆಕ್ನಾಲಜಿ ಬೆಳೆದಂಗೆ ಆಗಿನ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಅವರು, ಮತ್ತು ಇವತ್ತು ನಾವು ನೆನೆಸ್ಕೋಬೇಕು ಶಂಕರ್ನಾಗ್ ಅವ್ರನ್ನ, ಅವರು ಬಹಳಷ್ಟು ಪ್ರಯತ್ನ ಮಾಡಿ ಚಿತ್ರರಂಗ ಕರ್ನಾಟಕದಲ್ಲೇ ತಳ ಊರಬೇಕು ಅಂತ ಹೇಳಿ ಬಹಳಷ್ಟು ಪ್ರಯತ್ನ ಮಾಡಿ ಆ ಚಿತ್ರರಂಗವನ್ನು, ಚೆನ್ನೈನಲ್ಲಿದ್ದಂಥ ಚಿತ್ರರಂಗವನ್ನು ಬೆಂಗಳೂರಿಗೆ ಕರ್ಕೊಂಡ್ಬಂದರು. ಈ ಸಂದರ್ಭದಲ್ಲಿ ಅಲ್ಲಿ ಲ್ಯಾಬು ಅವರೆಲ್ಲ ಕೂಡ ವಲಸೆ ಇಲ್ಲಿಗೆ ಬಂದು ನಮಗೆ ಇಲ್ಲೇ ಎಲ್ಲವನ್ನು ಮಾಡಿಕೊಡುವಂಥ ಕೆಲಸವನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಟೆಕ್ನಾಲಜಿ ಬೆಳೆದಂಗೆ ಬೆಳೆದಂಗೆ ಇವಾಗ ಆಗಿನ ಟೆಕ್ನಾಲಜಿ ಹೋಗಿ ಇವಾಗ ಹೊಸ ಟೆಕ್ನಾಲಜಿಗೆ ಬಂದಿದ್ದೀವಿ. ಮುಂದೆನೂ ಬದಲಾವಣೆ ಆಗ್ಬೋದು, ಬೇಕಾದಷ್ಟು ಆಗ್ಬೋದು, ಆಗುತ್ತೆ. ನಮಗೆ ಭಾಳ ಮುಖ್ಯವಾಗಿ ನಾವು ಸಿನಿಮಾ ಇಲ್ಲಿ ಶುರು ಮಾಡಿ ಮುಗಿಸಿ ಎಲ್ಲ ಆದಮೇಲೆ ನಾವು ಪ್ರತಿಯೊಂದಕ್ಕೂ ಕೂಡ ನಾವು ಚೆನ್ನೈಗೆ ಹೋಗಿ UFO ಮತ್ತು ಕ್ಯೂಬು ಇದ್ರ ಮೇಲೆ ಕಂಟೆಂಟ್ ತೊಗೊಂಡೋಗಿ ಅಲ್ಲಿಂದ ಡೌನ್ಲೋಡ್ ಮಾಡಿಸ್ಕೋತಾ ಇದ್ದೆವು. ಆ ಪರಿಸ್ಥಿತಿ ನಮ್ಮ ನಿರ್ಮಾಪಕರಿಗಿತ್ತು. ಆದರೆ ಇವತ್ತು ನಾವು ಹಲವಾರು ಬಾರಿ UFO ಮತ್ತು ಕ್ಯೂಬ್ನವ್ರಿಗೆ ನಾವು ಮನವಿ ಮಾಡಿ ಫಿಲಿಮ್ ಚೇಂಬರ್ನಿಂದ ಭಾಳಷ್ಟು ಒತ್ತಡವನ್ನು ಅವ್ರ ಮೇಲೆ ತಂದು ನಮಗೆ ಭಾಳ ಕಷ್ಟ ಆಗುತ್ತೆ, ನೀವು ಇಲ್ಲಿ ಕ್ಯೂಬು ಇದೆಲ್ಲ ಇಟ್ಕೊಂಡು ನೀವು ಡೌನ್ಲೋಡ್ ಮಾಡೋದಕ್ಕೆ ನಾವು ಅಲ್ಲಿಗೆ ಹೋಗಬೇಕು ಅಂದರೆ ಬೇಕಾದಷ್ಟು ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳಿ ಆಮೇಲೆ ಒಂದು ರೀತಿ ಪ್ರೆಷರ್ ತಂದಂಥ ಸಂದರ್ಭದಲ್ಲಿ ಪಾಪ ಅವರು ಕೂಡ ನಮ್ಮ ಮನವಿಯನ್ನು ಒಪ್ಕೊಂಡು ಇವತ್ತು ಇಲ್ಲೇ ಡೌನ್ಲೋಡ್ ಆಗೋದು, ಇಲ್ಲೇ ಅಪ್ಲೋಡ್ ಆಗಿ ಸಿನಿಮಾ ಇಲ್ಲಿಂದನೇ ಹೊರಗಡೆ ಬರುವಂಥ ಒಂದು ಕಾರಣದಿಂದ ಟೆಕ್ನಾಲಜಿನ ಅವರು ಇಲ್ಲಿ ತಂದಿದ್ದಾರೆ. ಭಾಳ ಖುಷಿ ಆಯಿತು. ನಾನು ಇದೇ ಸಂದರ್ಭದಲ್ಲಿ ನಾನು ಕ್ಯೂಬ್ನವ್ರಿಗೂ ಮನವಿ ಮಾಡ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನೀವು ಕೂಡ ಇವತ್ತು ಕ್ಯೂಬ್ ಹೇಗಿದೆಯೋ ಹಾಗೆ ನೀವು ಇಲ್ಲಿ ಇದ್ದೀರ, ನೀವು ಕೂಡ ಅದನ್ನು ಅಳವಡಿಸ್ಕೋಬೇಕು. ಏನು ಕ್ಯೂಬ್ನವ್ರು ಇವತ್ತು ನಿರ್ಮಾಪಕರಿಗೆ ಇಷ್ಟೊಂದು ಸಹಾಯ ಮಾಡಿದಾರೋ ಅದನ್ನು ನೀವು ಅಳವಡಿಸ್ಕೋಬೇಕು ಅಂತ ಹೇಳಿದ್ದೀವಿ. ಇಲ್ಲ ಅಂದರೆ ಬಿಸ್ನೆಸ್ಸು ಯಥಾವತ್ತಾಗಿ ಕ್ಯೂಬ್ಗೆ ಜಾಸ್ತಿ ಹೋಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಾವೇನು ಮಾಡೋಕ್ಕಾಗಲ್ಲ, ನಾವು ಚೆನ್ನೈಗೆ ಹೋಗಬೇಕಾಗದ ಸಂದರ್ಭ ಬಂದಾಗ ಕಷ್ಟ ಆಗುತ್ತೆ. ಆಗ ಕ್ಯೂಬ್ನವರೇ ಎಲ್ಲವನ್ನ ಆಕ್ರಮಿಸ್ಕೊಳ್ತಾರೆ ಮುಂದಕ್ಕೆ. ಅದನ್ನು ಅವರು ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ವಿಶೇಷವಾಗಿ ನಮ್ಮ ಚಲನಚಿತ್ರ ನಿರ್ಮಾಪಕರಿಗೆ ಕ್ಯೂಬ್ನ ಸಂಸ್ಥೆ ನೀವೇನಿದ್ದೀರ, ನೀವು ತುಂಬ ಶ್ರಮಪಟ್ಟು ಇಲ್ಲೇ ಆಗಬೇಕು ಅನ್ನೋ ಒಂದು ಇದನ್ನು ಶ್ರಮಪಟ್ಟು ಇಲ್ಲಿ ಮಾಡಿದ್ದೀರ. ಅದಕ್ಕಾಗಿ ಚಿತ್ರರಂಗದ ಪರವಾಗಿ ನಿಮ್ಮನ್ನು ಅಭಿನಂದಿಸ್ತೀನಿ.
ಯಾಕೆಂತಂದರೆ ನೀವು ಕೂಡ ಅರ್ಥ ಮಾಡ್ಕೊಂಡ್ರಿ, ಒಂದು ಸಾರಿ ನಾವು ಏನಾದ್ರು ಅಲ್ಲಿ ಅಪ್ಲೋಡ್ ಮಾಡೋಕ್ಕೆ ಹೋದರೆ ಎಷ್ಟು ಖರ್ಚಾಗ್ಬೋದು ಅದೆಲ್ಲ ನಿಮಗೆ ಗೊತ್ತಿದೆ. ನಮ್ಮ ನಿರ್ಮಾಪಕರು ಭಾಳಷ್ಟು ಸಾರಿ ಹೇಳಿದ್ದಾರೆ, ಮತ್ತು ಹಂಚಿಕೆದಾರರು ಹೇಳಿದ್ದಾರೆ. ಎಲ್ಲವನ್ನ ಮನಗಂಡು ಇವತ್ತು ಇಲ್ಲೇ ಈ ಒಂದು ಅಪ್ಲೋಡ್ ಮಾಡುವಂಥ ಕೆಲಸವನ್ನು ನೀವು ಮಾಡಿದ್ದೀರಾ. ಚಿತ್ರರಂಗದ ಪರವಾಗಿ ಮತ್ತು ನಿರ್ಮಾಪಕರ ಪರವಾಗಿ ನಿಮ್ಮನ್ನು ಅಭಿನಂದಿಸ್ತೀನಿ. ನಿಮ್ಮ ಈ ಒಂದು ಕಾರ್ಯಕ್ಕೆ ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ. ಈ ಒಂದು ಟೆಕ್ನಾಲಜಿ ಬೆಳೆದಂಗೆಲ್ಲ ಅದನ್ನು ನೀವು ಇಲ್ಲೇ ಮುಂದುವರಿಸ್ಕೊಂಡು ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಮತ್ತೊಮ್ಮೆ ನಿಮ್ಮನ್ನು ಕೇಳ್ಕೊಳ್ತೀನಿ. ಆಲ್ the best, ಒಳ್ಳೆಯದಾಗಲಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ qube ಸಂಸ್ಥೆಯವರು ನಾವು ಹಲವಾರು ವರ್ಷಗಳಿಂದ ಅವರಲ್ಲಿ ಬೇಡಿಕೆ ಇಟ್ಟಿದ್ವಿ. ಹಲವಾರು ವರ್ಷಗಳಿಂದ ನಮಗೆ ವರ್ಕೌಟ್ ಆಗಲ್ಲ, ಇಲ್ಲಿ ನಿಮ್ಮದು ಕಡಿಮೆ ಸಿನಿಮಾಗಳಾಗ್ತಾಯಿದ್ದಾವೆ, ಹಾಗಾಗಿ ನಮಗೆ ವರ್ಕೌಟ್ ಆಗೋದಿಲ್ಲ ಅಂತ ಯೋಪದವರು qube ಸಂಸ್ಥೆಯವರು ಹೇಳ್ಕೊಂಡೇ ಬಂದಿದ್ದರು. ಆದರೆ ಏಕಾಏಕಿ ಈ ವರ್ಷದ ಇವತ್ತು qube ಸಂಸ್ಥೆದ ಯೂನಿಟ್ ಇಲ್ಲಿ ಪ್ರಾರಂಭ ಮಾಡ್ತಾಯಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಒಳ್ಳೆಯದಾಗಲಿ, ಎರಡನೇದು ನಮ್ಮ ಡೈರೆಕ್ಟರ್ಗಳಿಗಾಗ್ಬೋದು, ನಿರ್ಮಾಪಕರಿಗಾಗ್ಬೋದು, ಸುಮಾರು ಅಲ್ಲಿ 2-3 ದಿನ ಹೋಗಿ ಕಾಯ್ಕೊಂಡಿದ್ದು 1.5 ಲಕ್ಷವರೆಗೂ ಖರ್ಚು ಮಾಡಿ ಅಲ್ಲಿ ಮಾಡ್ತಾಯಿದ್ದವ್ರಿಗಂತ ಇವತ್ತಿನ ದಿನ ಎಲ್ಲವನ್ನೂ ಇಲ್ಲೇ ಮಾಡ್ಕೋಬೋದಾಗಿದೆ ಅಂತ ಸದುಪಯೋಗ ಮಾಡಿಕೊಟ್ಟಿದ್ದಾರೆ. ಅವ್ರ ಸಂಸ್ಥೆಗೂ ಹಾಗೂ ಅವರೆಲ್ಲರಿಗೂ, ನಮ್ಮ ಕಾರ್ತಿಕ್ಕು ಮತ್ತು ನಮ್ಮ ಇವರು ಸತೀಶ್ ಅವರು, ಇವರೆಲ್ಲ ಮುಂದೆ ನಿಂತು ಹೋರಾಟ ಮಾಡಿ ಅವ್ರ ಸಂಸ್ಥೆಯಲ್ಲಿ ಇದನ್ನು ಇಲ್ಲಿ ಯೂನಿಟ್ ಪ್ರಾರಂಭ ಮಾಡೋಕ್ಕೆ ಶ್ರಮಪಟ್ಟಿದ್ದಾರೆ. ಅವ್ರಿಗೂ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಅಭಿನಂದನೆಗಳನ್ನು ತಿಳಿಸ್ತಾ ಇನ್ಮೇಲೆ ಮುಂದಕ್ಕೆ ಎಲ್ಲ ನಡ್ಕೊಂಡು ಹೋಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ನಮಸ್ಕಾರ ಸರ್. ಮಾಡಪ್ಪ.
ಎಲ್ರಿಗೂ ನಮಸ್ಕಾರ. ಈ ಒಂದು qube ಸಂಸ್ಥೆಯವರು ಕಾರ್ತಿಕ್ ಮತ್ತು ಸತೀಶ್ ನಿರ್ಮಾಪಕರಿಗೆ ಅನುಕೂಲವಾಗುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಕಮಿಟಿ ಮೊದಲು ಬಂದ ಮೇಲೆ ನಾವು ಫಸ್ಟು ಲೆಟ್ರ್ ಬರೆದ್ವಿ, ಕ್ಯೂಬ್ನವ್ರಿಗೂ ಎಲ್ಲ ಕಂಪ್ನಿಯವ್ರಿಗೂ ಬರೆದ್ವಿ. ಆ ಒಂದರಲ್ಲಿ ಕ್ಯೂಬ್ನವರು ಭಾಳ ನಮ್ಗೆ ಇಮಿಡಿಯೇಟಾಗಿ ಒಂದು ರಿಪ್ಲೈ ಕೊಟ್ಟರು. ನಾವು ಆದಷ್ಟು ಬೇಗ ಇದನ್ನು ನಾವು ಬ್ಯಾಂಗ್ಳೂರಲ್ಲಿ ಟ್ರಾನ್ಸ್ಫರ್ ಮಾಡುವಂಥ ಒಂದು ಏನು ಮೆಷಿನರೀಸ್ ಅದು ಹಾಕ್ತಾ ಇದೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಭಾಳ ಖುಷಿ ಆಯಿತು. ಆದರೂ ಕೂಡ ಕೆಲವು ನಿರ್ಮಾಪಕರಿಗೆ ಇನ್ನೂ ಹಾಕ್ತಾರಾ ಇಲ್ವಾ ಅಂತ ಡೌಟ್ ಇತ್ತು. ಈ ಒಂದು ಅವರು ಹಾಕಿ ಎಲ್ಲ ನಮ್ಮ ನಿರ್ಮಾಪಕರಿಗೆ ಸಾಕಷ್ಟು ಅನುಕೂಲವಾಗುವಂಥ ಕೆಲಸಗಳು. ಹಿಂದೆ ನಾವೆಲ್ಲವನ್ನೂ ಕೂಡ ಏನು ಮಡ್ರಾಸಲ್ಲಿ ಮಾಡ್ತಾ ಇದ್ವೋ ಒಂದೊಂದ ಒಂದೊಂದ ಕರ್ನಾಟಕ ಬರ್ತಾನೆ ಇತ್ತು ಹಿಂದಿನ. ಅದೇ ಥರ ಈ qube ಏನು ಟ್ರಾನ್ಸ್ಫರ್ ಮಾಡೋದಿದೆಯೋ ಎಲ್ಲ ನಿರ್ಮಾಪಕರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ನೀವು ಏನು ಚೆನ್ನೈಗೆ ಹೋದಾಗ ಖರ್ಚು ವೆಚ್ಚಗಳು 1 to triple ಬರ್ತಿತ್ತು, 1 to 4ರಷ್ಟು ಬರ್ತಿತ್ತು ಅಂತ ಕೆಲವರು ಹೇಳ್ತಾ ಇರೋದು. ಅದನ್ನು ಇವಾಗ ಇಲ್ಲಿ ಕಡಿಮೆ ವೆಚ್ಚದಲ್ಲಿ ನಿಮಗೆ ಸಿಗ್ತಾ ಇದೆ. ಏನು ಸತೀಶ್ ಅವರು ಮತ್ತು ಕಾರ್ತಿಕ್ ಅವರು ಇವು qube ಕಂಪ್ನಿಯವ್ರು ಮಾಡಿದಾರೋ ಅವ್ರಿಗೆಲ್ಲ ಕೂಡ ನಿಮ್ಮ ಸಪೋರ್ಟ್ ಇದ್ದರೆ ಇದೇ ಥರ ಮುಂದಿನ ಕಂಪ್ನಿಯವರು ಕೂಡ ಮಾಡ್ತಾರೆ ಅಂತ ನಾನು ಕೇಳ್ಕೊಡ್ತೀವಿ. ನಿರ್ಮಾಪಕರೆಲ್ಲರೂ ಕೂಡ ಈ ಸದುಪಯೋಗ ಪಡ್ಕೊಳ್ಳಿ ಅಂತ ನಾನು ಕೇಳ್ಕೊಡ್ತೀವಿ.
qube ಸಂಸ್ಥೆ ನಮ್ಮ ಕಾರ್ತಿಕ್ ಸತೀಶ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಇದು ನಮ್ಮ ಇಡೀ ಚಿತ್ರರಂಗಕ್ಕೆ ಒಳ್ಳೆಯದಾಗ್ತದೆ. ಈ ಏನು ಮಾಡಿದ್ದಾರೆ, ಇದು ನೆಕ್ಸ್ಟು ಬೇರೆ ಕಂಪ್ನಿಗಳು UFO ಅವರೆಲ್ಲ ಅದೇ ಥರ ಮಾಡಿಕೊಂಡು ಮುಂದುವರಿಸ್ಬೇಕು. ಹಾಗೆ ಈಗ ಇಲ್ಲಿ ಮಾಡಿರೋದೇನೋ ಒಳ್ಳೇದಾಯಿತು. ಕಂಟೆಂಟ್ ಚಾರ್ಜು ಒಂದು ಸ್ವಲ್ಪ ಕಮ್ಮಿ ಮಾಡಿದ್ರೆ ಸ್ವಲ್ಪ ಒಳ್ಳೇದಾಗ್ತದೆ. ರಿಕ್ವೆಸ್ಟ್ ಅವರಲ್ಲಿ ಇನ್ನೊಂದು ಅಪ್ಲಿಕೇಶನ್ನು, ಯಾಕಂದ್ರೆ ಇದು ಮಾಡಿದ್ದಾರೆ.
ಎಷ್ಟಾಗುತ್ತೆ ಸರ್? ಎಷ್ಟಾಗುತ್ತೆ? ಎಷ್ಟಾಗುತ್ತೆ?
ಈಗ ಇರೋ ಚಾರ್ಜೆಲ್ಲ ಒಂದು 50% ಕಮ್ಮಿ ಮಾಡಿದ್ರೆ
ಅಲ್ಲ, ಅದೇ ಎಷ್ಟಾಗುತ್ತೆ ಟೋಟಲ್ ಎಷ್ಟಾಗುತ್ತೆ?
ಗೊತ್ತಿಲ್ಲ,
ಒಂದು
ಅದೇ ಕಮ್ಮಿ ಆಗಲಿಲ್ಲ ಅಂತ.
ನೀನು ತಿಳ್ಕೊಂಡು ಹೇಳ್ಬೇಕು. 7,000
9,000 ರೂಪಾಯಿ ಆಗುತ್ತೆ.
ಅದೇನೋ
ಮೇಲ್ಗಡೆ
ಹಾಂ,
ಹೇಳಬೇಕು, ಹೇಳಿ.
ತಿಳ್ಕೊಂಡು ಹೇಳ್ಬೇಕು.
70,000ನಾ?
ಸೀನಣ್ಣ,
ಇಲ್ಲ ಇಲ್ಲ, 7,000.
ಹಾಂ,
ಕಂಟೆಂಟ್ ಚಾರ್ಜ್ ಥಿಯೇಟ್ರದ್ದು.
7,000ದಲ್ಲಿ ಇನ್ನೂ ಕಡಿಮೆ.
7,000 ಪ್ಲಸ್ GST.
S,
ಹ್ಞೂ ಹ್ಞೂ
ಓಡೋಗ್ಬಿಡ್ತಾರೆ ಫಸ್ಟ್.
ಒಳ್ಳೆಯದಾಗಲಿ.
ಮಾತಾಡಿ.
ಅದೇ ಥರ ಈ ಬೇರೆ ಕಂಪ್ನಿಗಳನ್ನು ಇಲ್ಲಿ ಮಾಡಿ ಉದ್ಯಮ ಅಭಿವೃದ್ಧಿಗೆ ದಾರಿ ಮಾಡಿಕೊಡ್ಬೇಕು. ಈಗ ಇವರು ಮಾಡಿರೋದಕ್ಕೆ ನಾವು ಇವರಿಗೆ ವಿಶ್ you all success ಹೇಳ್ತೀರಿ. ನಮಸ್ಕಾರ. ಹಾಂ, ಪ್ರಶಾಂತ್.
ಇಲ್ಲ ಇಲ್ಲ,
ಎಲ್ಲರೂ ನಮಸ್ಕಾರ. ಫಸ್ಟ್ಲಿ ಇವತ್ತು qube ಸಂಸ್ಥೆಯವರು ನಮ್ಮ ಕರ್ನಾಟಕದಲ್ಲಿ ಒಂದು ಪ್ರೊಸೆಸಿಂಗ್ ಯೂನಿಟ್ನ ಸ್ಥಾಪನೆ ಮಾಡಿದ್ದಾರೆ. ಆ ವಿಚಾರವಾಗಿ I heartily welcome them to Karnataka and thank you for setting up this technology here. ಯಾಕಂದರೆ ಸಾಕಷ್ಟು ಪ್ರೊಡ್ಯೂಸರ್ಸ್ಗೆ ಹೋಗಿ ಬರೋ ಅಂಥ ಒಂದು ಒತ್ತಡ ಏನಿತ್ತು, ಆ ಒಂದು ಒತ್ತಡನ ನಿವಾರಣೆ ಮಾಡಿದರೆ ಮತ್ತೆ ಅತಿ ಬೇಗ ಪ್ರೊಸೆಸ್ ಮಾಡೋಕ್ಕೆ ಮತ್ತು ಏನಾದ್ರು ಚೇಂಜಸ್ ಇದು ಪ್ರೊಡ್ಯೂಸರ್ಸ್ಗೆ ಅನುಕೂಲವಾಗೋಂಥ ಒಂದು ಚೇಂಜಸ್ ಮಾಡ್ಕೊಳ್ಳೋಕ್ಕೆ ಅವ್ರಿಗೂ ಈಸಿ ಆಗುತ್ತೆ.
ತೊಂದರೆ.
ಸೊ ಇದರಿಂದ ಸಾಕಷ್ಟು ಆಲ್ಮೋಸ್ಟ್ ಎಲ್ಲ ಪ್ರೊಡ್ಯೂಸರ್ಸ್ಗೂ ತುಂಬ ಅನುಕೂಲ ಆಗುತ್ತೆ. So firstly I thank you for that, sir. And ಈ qube ಸಂಸ್ಥೆಯ ಒಬ್ಬರು ಒನ್ ಆಫ್ the founder ಆದ ಸೆಂಥಿಲ್ ಸರ್, ಆ್ಯಂಡ್ ಅವ್ರಿಗೊಂದು is a visionary guy. ಯಾಕಂದರೆ ಒಂದು ಡಿಜಿಟಲ್ ಟೆಕ್ನಾಲಜಿನ ಫಸ್ಟ್ ಇಂಟ್ರೊಡ್ಯೂಸ್ ಇಂಡಿಯಾದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೆ ಫಸ್ಟ್ ಅವರು. ಇವತ್ತು ಅದೇ ಸಂಸ್ಥೆ ಇನ್ನೂ ಸಾಕಷ್ಟು ಹಲವಾರು ಒಂದು ಹೊಸ ಹೊಸ ವಿಭಿನ್ನವಾದ ಟೆಕ್ನಾಲಜಿನ ತರ್ತಾ ಇದ್ದಾರೆ. ಹಾಗೂ ಒಂದು ನಾನೊಬ್ಬ ಸಿನಿಮಾ ಎಕ್ಸಿಬಿಟರ್ ಆಗಿ ಪ್ರೊಜೆಕ್ಟರ್ ವೈಸಲ್ಲಿ ಆಗಿರ್ಬೋದು ಅಥವಾ ನಮಗೆ ಕಂಟೆಂಟ್ ಟ್ರಾನ್ಸ್ಫರ್ ವಿಚಾರ ಇರ್ಬೋದು, ಪ್ರತಿಯೊಂದರಲ್ಲೂ ಒಂದು ಸುಲಭ ಮಾಡ್ತಾ ಇದ್ದಾರೆ. ಅಂದರೆ ಏನು, ಮೊದಲು ತುಂಬ ಹರ್ಡಲ್ಸ್ ಇತ್ತು, ಮೊದಲು ಪ್ರಿಂಟ್ ಟ್ರಾನ್ಸ್ಫರ್ ಇರ್ಬೋದು ಅಥವಾ ಕಂಟೆಂಟ್ ಟ್ರಾನ್ಸ್ಫರ್ ಇರ್ಬೋದು, ತುಂಬ ಹರ್ಡಲ್ಸ್ ಇದ್ದಿತ್ತು. ಇವತ್ತು ಎಲ್ಲನೂ ಆನ್ಲೈನ್ ಮಾಡಿಕೊಟ್ಟಿದ್ದಾರೆ ಆ್ಯಂಡ್ ಈಸಿ ಗೋ ಮಾಡಿದ್ದಾರೆ. ಮತ್ತು ಇವತ್ತಿಗೆ I think service ವಿಷಯದಲ್ಲೂ ಅಷ್ಟೇ ಸಾಕಷ್ಟು ಮುಂದೆ ಬಂದಿದ್ದಾರೆ. ಮತ್ತು ಮ್ಯಾಕ್ಸಿಮಮ್ ಒಂದಿಲ್ಲ ಎರಡು ಶೋ ಬ್ರೇಕ್ ಆಗೋಷ್ಟು ವರೆಗೂ ಮಾತ್ರನೇ ನಮಗೆ ತೊಂದರೆ ಇರುತ್ತೆ. ಅದು ಬಿಟ್ಟರೆ ಅಷ್ಟರಲ್ಲಿ ಅವ್ರು ಏನೇ ಒಂದು ಪ್ರೊಜೆಕ್ಟರ್ ವೈಸ್ ಆಗಿರ್ಬೋದು ಅಥವಾ ಪ್ರೊಸೆಸರ್ ವೈಸ್ ಆಗಿರ್ಬೋದು, ಎಲ್ಲನೂ ಕ್ಲಿಯರ್ ಮಾಡ್ತಾರೆ. So I wish Qube all the best. We look forward more from you, sir.
Hello.
Okay,
ಯಾಕೆ
ಈಗ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ನನ್ನ ಹತ್ರ ಎರಡು ಥಿಯೇಟ್ರ್ ಇದೆ. ಒಂದು ಸಂಸ್ಥೆ ಕ್ಯೂಬ್ ನಡೆಸ್ತಾ ಇದ್ದಾರೆ, ಇನ್ನೊಂದು ಥಿಯೇಟರ್ನ UFO ನಡೆಸ್ತಾ ಇದ್ದಾರೆ, ಇನ್ನೊಂದು ಕಾಂಪಿಟೇಟರ್ಸ್.
ಓವರ್ ಎಷ್ಟು ಬರುತ್ತೆ ಕ್ಯೂಬ್ಸ್ ಆದರೆ?
ಹಲೋ.
ಅಲ್ಲಲ್ಲ, ಸ್ಕ್ರೀನ್ಸ್ 600 ಸ್ಕ್ರೀನ್ಸ್ ಆಫ್ 600 ಸ್ಕ್ರೀನ್ಸ್
ಸ್ಕ್ರೀನ್ ಅದೇ ಎಷ್ಟು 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 ಥಿಯೇಟರ್ಸ್ ಇದೆ ನಿಮ್ಮ ಅಂದಾಜು?
600 ಸ್ಕ್ರೀನ್ ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ.
ಕರ್ನಾಟಕದಲ್ಲಿ.
ಹೇಳಿದ್ರು 50% ಏನೋ ಮಾಡ್ಕೊಡಿ ಅಂತ.
ಇನ್ಕ್ಲೂಡಿಂಗ್ ಮಲ್ಟಿಪ್ಲೆಕ್ಸ್.
ಅಲ್ಲಲ್ಲ, ಅದು ಬೇರೆ, ಇದು ಬೇರೆ. ಇದು ಸ್ಕ್ರೀನ್ಸ್.
ಅಲ್ಲ, ಇದು ಅವ್ರದ್ದು ಕಂಟೆಂಟ್ ಚಾರ್ಜ್ ಅದು ಬೇರೆ ಇದೆ, ನಮ್ಮದು ಪ್ರೊಜೆಕ್ಷನ್ ವಿಚಾರ. ಈಗ ನಾನೇ ಎಕ್ಸಿಬಿಟರ್ ಸೆಕ್ರೆಟರಿ ಆಗಿ
ಇಲ್ಲಿ ಬರ್ಲಿಲ್ಲ ನೀವು UFO cube opening.
ಎಷ್ಟು 600 ಸ್ಕ್ರೀನ್ ಇದೆ.
600 ಸ್ಕ್ರೀನ್, ಒಟ್ಟು 600 ಸ್ಕ್ರೀನಲ್ಲಿ.
ಸರ್ ಈಗ ಒತ್ತಡ ಎಷ್ಟು ಕಮ್ಮಿ ಆಗುತ್ತೆ ಇಲ್ಲಿ ಆದ್ರೆ ಅಂತ?
ಹಾಂ,
ಮೇಡಮ್, ಈಗ ಏನಾಗಿದೆ, ಈಗ ಪ್ರೊಡ್ಯೂಸರ್ಸ್ ಮೊದಲು ಪ್ರತಿಯೊಬ್ಬರು ಚೆನ್ನೈಗೆ ಹೋಗ್ಬೇಕಾಗಿತ್ತು.
ಎರಡೇ ಇರೋದು. ಹೌದು,
ಒಂದ್ಸಲಿ ಕಂಟೆಂಟ್ನ ಇಲ್ಲಿ ಕಳ್ಸಿದ್ಮೇಲೆ ಅವ್ರು ಪ್ರೊಸೆಸ್ ಮಾಡಿದ್ಮೇಲೆ ಅದರಲ್ಲಿರೋ ಚೇಂಜಸ್ ಆಗಿರ್ಬೋದು ಅಥವಾ ಬಂದಿರೋ ಔಟ್ಪುಟ್ನ ನೋಡೋಕ್ಕೆ ಆಗಿರ್ಬೋದು, ಆ ಒಂದು ಮೂವಿ ಟೀಮ್ ಅಥವಾ ಮೂವಿ ಎಂಟೈರ್ ಟೀಮು, ಪ್ರೊಡ್ಯೂಸರು ಅಥವಾ ಯಾರು ನೇಮಕ ಮಾಡಿರ್ತಾರೆ ಡೈರೆಕ್ಟರ್ಸ್, ಇವರೆಲ್ಲರೂ ಚೆನ್ನೈಗೆ ಹೋಗಿ ಅಲ್ಲಿ ಸ್ಕ್ರೀನಿಂಗ್ ನೋಡಿ, ಅಲ್ಲಿ ನಿಮಗೆ ಗೊತ್ತು ಚೆನ್ನೈ ಅಂದರೆ ಎಂಟೈರ್ ಸೌತ್ ಇಂಡಿಯಾ ಅಲ್ಲಿಗೆ ಬರ್ತಾ ಇತ್ತು.
ಹೇಳಿಲ್ವಾ? ಹೇಳಿಲ್ಲ.
ಸೊ ಎಂಟೈರ್ ಸೌತ್ ಇಂಡಿಯಾ ಬಂದಾಗ ಇವ್ರಿಗೆ ಟೈಮ್ ಅವೈಲೇಬಲ್ ಸ್ಲಾಟ್ಸ್ ಅಂದರೆ ಈ ನೋಡೋಕ್ಕೆ ಸ್ಲಾಟ್ಸು ಬೇಕಲ್ಲ, ಎಲ್ಲರೂ ಎಲ್ಲ ಒತ್ತಡ ಇರುತ್ತೆ, ಎಲ್ಲರೂ ಆಲ್ಮೋಸ್ಟ್ ಬುಧವಾರ, ಗುರುವಾರ ಇಲ್ಲ ಮಂಗಳವಾರ ಥರನೇ ಹೋಗ್ತಾರೆ, ಎಲ್ಲರೂ ಎಂಡ್ ಮೂಮೆಂಟಲ್ಲೇ ಹೋಗೋದ್ರಿಂದ ಆ ಒಂದು ಒತ್ತಡ ಏನಾಗಿದೆ, ಟೈಮ್ ಸ್ಲಾಟ್ಸ್ ಮತ್ತೆ ಹೋಗಿ ಬರೋ ಒಂದು ಟೆನ್ಷನು. ಈಗ ಸಾಕಷ್ಟು ಟೈಮಲ್ಲಿ ಹೋಗಿ ಬರೋ ಖರ್ಚುಗಳು ಕಡಿಮೆ ಆಗಿದೆ. ಮತ್ತೆ ಹೋಗಿ ಬರೋ ಅಂತ ಕೆಲವೊಂದು ಸಂದರ್ಭದಲ್ಲಿ ಆಗುವಂಥ ಒಂದು ಅವಘಡಗಳು ಏನಿರುತ್ತೆ ಅದು ಕೂಡ ತಪ್ಪದಂಗೆ ಆಗುತ್ತೆ ಇವಾಗ ನಮಗೆ.
ಏನೋ ಸೆನ್ಸಾರ್ ಪ್ರಾಬ್ಲಮ್ ಆದರೂ
ಅಂದ್ರೆ ಇಲ್ಲಿ ಎಲ್ಲ ಕಂಪ್ಲೀಟ್ ವರ್ಕ್ ಇಲ್ಲೇ ನಡೆಯುತ್ತೆ ಸರ್ ಕನ್ನಡ ಸಿನಿಮಾಗಳು.
ಹೌದು ಮ್ಯಾಮ್, ಎಸ್, ಕರ್ನಾಟಕದಲ್ಲಿ ಎಂಟೈರ್ ಪ್ರೊಸೆಸಿಂಗು ಪೋಸ್ಟ್ ಪ್ರೊಡಕ್ಷನ್ ಏನಿದೆ ಇವತ್ತು ಆಫ್ಟರ್ ಇದು ಅಪ್ಲೋಡಿಂಗು.
ಒಂದು ಚೂರು ನಾನು ನಿಮಗೆ ಅರ್ಥ ಆಗೋ ಥರ ಹೇಳ್ಬೋದಾ?
ಹಾಂ.
ಓಕೆ, ಈಗ ಒಂದು ಇಲ್ಲ, ಪರವಾಗಿಲ್ಲ, ವಾಯ್ಸ್ ಕೇಳುತ್ತೆ. ಇಲ್ಲ, ನಿಮಗೆ ಕನ್ಫ್ಯೂಷನ್ ಕ್ವಶನ್ಸ್ ಕಮ್ಮಿ ಆಗುತ್ತೆ ಅಂತ ಅಷ್ಟೇ. ಒಂದು ಸಿನಿಮಾ ಅಂದ ತಕ್ಷಣ ನಾವೇನ್ ಮಾಡ್ತೀವಿ, ಒಂದು ಹಾರ್ಡ್ ಡಿಸ್ಕ್ ಅಲ್ಲಿ, ಪರವಾಗಿಲ್ಲ,
ಸರ್ ಅಲ್ಲಿ ಕೂತ್ಕೊಂಡು ಮಾತಾಡಿ, ಕೇಳಿಸಲ್ಲ ಸರ್, ಪರವಾಗಿಲ್ಲ.
ಬನ್ನಿ
ಒಂದೇ ನಿಮಿಷ ಹೇಳ್ಬಿಡ್ತೇನೆ.
ಯಾಕಂದ್ರೆ.
ಒಂದು ಸಿನಿಮಾ ರೆಡಿ ಆದ ತಕ್ಷಣ ಅದು DCP format ಅಂತ ಒಂದು ಫಾರ್ಮೆಟ್ ಅಲ್ಲಿ ಪಿಕ್ಚರ್ನ ಡಂಪ್ ಮಾಡ್ತೀವಿ. ಸೌಂಡ್ನ 5.1 7.1 ಅಂತ ಎರಡು ಸೋರ್ಸ್ನ ಕೊಡ್ತೀವಿ. ನಮ್ಮಿಂದ ಪ್ರೊಡ್ಯೂಸರಿಂದ ಕ್ಯೂಬ್ ಮತ್ತು UFO ಥರ ಕಂಟೆಂಟ್ ಪ್ರೊವೈಡರ್ಸ್ ಇವರು. ಇವರು ಪ್ರೊಜೆಕ್ಟರೇ ಥಿಯೇಟ್ರಲ್ಲಿ ಇರೋದು. ಇವರು ಆ ಡಿಸ್ಕ್ ಇಂದನೇ ಪ್ರಾಸೆಸ್ ಆಗಿ ಆ ಟೈಮ್ ಲೈನ್ ಹೋಗಿ ಕೂತ್ಕೊಳ್ಳುತ್ತೆ, ಅದನ್ನು ಪ್ರೊಜೆಕ್ಟ್ ಮಾಡ್ತಾರೆ. ಇದರಲ್ಲಿ 2K resolution, 4K resolution ಅಂತ ಇರುತ್ತೆ. ಇಷ್ಟು ದಿವಸ ನಾವು ಏನು ಮಾಡ್ತಾ ಇದೀವಿ, ಈ ಕಂಟೆಂಟ್ 5.1 7.1 ಸೌಂಡ್ ಏನಿದೆಯೋ ಅದನ್ನ ಒಂದು ಹಾರ್ಡ್ ಡಿಸ್ಕಲ್ಲಿ ಹಾಕೊಂಡು ನಾವು ಚೆನ್ನೈಗೆ ಹೋಗಬೇಕು. ಅಗ್ರಿಮೆಂಟ್ ಮಾತ್ರ ಇಲ್ಲಿ ಮಾಡ್ತೀವಿ, ಚೆನ್ನೈಗೆ ಹೋಗಬೇಕು. ಚೆನ್ನೈಗೆ ಹೋಗಿ ಪ್ರಾಸೆಸ್ ಮಾಡಿ ಕ್ವಾಲಿಟಿ ಅಲ್ಲೇ ಚೆಕ್ QC ಮಾಡಿ ಓಕೆ ಹೇಳಿದ ಮೇಲೆ ಥಿಯೇಟ್ರಿಗೆ ಬರುತ್ತೆ. ಈಗ ಚೆನ್ನೈಗೆ ಹೋಗುವ ಆ ಪ್ರಾಸೆಸ್ ಇರಲ್ಲ. This is one thing.
UFO ಕ್ಯೂಬ್ಗೆ ಏನು ಡಿಫ್ರೆನ್ಸ್ ಅಂತ ಕೇಳಿದ್ರಿ. UFO, qube, TSR, ಕೇಸರ, ಈ ಥರ 4 ಸರ್ವಿಸ್ ಪ್ರೊವೈಡರ್ಸ್ ಕರ್ನಾಟಕದಲ್ಲಿ 4 ಜನ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ಸರ್ವಿಸ್ ಪ್ರೊವೈಡರ್ ಅಷ್ಟೇ. ಒಂದೊಂದು ಎಕ್ಸಿಬಿಟರು ಆ ಸರ್ವಿಸ್ ಪ್ರೊವೈಡರ್ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ಏನಂತ, ನನ್ನ ಪ್ರೊಜೆಕ್ಟರು ನಾನು ಕಂಟೆಂಟ್ ಕೊಡ್ತೀನಿ, ಅದನ್ನು ಪ್ರೊಜೆಕ್ಟ್ ಮಾಡಿ ಅಂತ ಹಾಕೊಂಡಿರ್ತಾರೆ. ಅವರು ಅದನ್ನು ಇದು ಮಾಡ್ತಾರೆ ಇಷ್ಟೇ. ಸೊ ಚೆನ್ನೈಗೆ ಹೋಗೋ ಪ್ರಾಸೆಸ್ ಕಮ್ಮಿ ಆಗುತ್ತೆ. This is the first thing. ನಾನು ಆ್ಯಕ್ಚುಲಿ ಇದನ್ನು ನಿಮಗೆ ಸಿಂಪಲ್ ಆಗಬೇಕಂತ ಇದನ್ನು ಮಾತಾಡೋಕೆ ಬಂದಿದ್ದು. ನನ್ನ ಕಡೆಯಿಂದ qube ಅವರಿಗೆ ಒಂದೇ ಒಂದು ರಿಕ್ವೆಸ್ಟ್ ಇದೆ. ಏನಂದರೆ, ತಮಿಳ್ ಸಿನಿಮಾದಲ್ಲಿ, ತೆಲುಗು ಸಿನಿಮಾದಲ್ಲಿ ಮೂವಿ ಬಫ್ ಅಂತ ಇವ್ರದ್ದು ಏನು ಒಂದು ಡಿವಿಷನ್ ಇದೆಯೋ, ಯೂಟ್ಯೂಬ್ ಚಾನಲಲ್ಲಿ ಪರ್ಟಿಕ್ಯುಲರ್ಲಿ ಅವ್ರದ್ದು ಸಖತ್ ಪಾಪ್ಯುಲರ್ ಅದು. ಆ ಕ್ಲಿಪ್ನ ಒಂದು ಕನ್ನಡ ಒಂದು ಸಿನಿಮಾದ ಕ್ಲಿಪ್ನ ತಗೊಂಡು ಅದರಲ್ಲಿ ಹಾಕ್ತಾರೆ. ಸಮ್ಟೈಮ್ಸ್ NOC ತಗೊಂಡು ಟ್ರೈಲರ್ ಹಾಕ್ತಾರೆ, ಇದೆಲ್ಲ ಮಾಡ್ತಾರೆ. ಇದನ್ನ ಇವರು ಇಲ್ಲಿನ ಚೂರು ಕನ್ನಡ ಸಿನಿಮಾಗೆ, ಇಲ್ಲಿಂದ ಕನ್ನಡ ಸಿನಿಮಾಗೆ ಯೂಸ್ ಆದರೆ, ಫೆಸಿಲಿಟೀಸ್ ಮಾಡಿಕೊಟ್ರೆ ಕನ್ನಡ ಸಿನಿಮಾನು ಪಬ್ಲಿಸಿಟಿ ವೈಸ್ ಚೆನ್ನಾಗಾಗುತ್ತೆ ಅನ್ನೋದು ನನ್ನ ಒಂದು ರಿಕ್ವೆಸ್ಟು. ಅದರಿಂದ ಅಗ್ರಿಮೆಂಟ್ ಮಾಡ್ಕೊಳ್ಳುವಾಗಲೇ ಒಂದು agreement, any producer has to go under the agreement. ಇಲ್ಲಿ ಬಂದು ಅಗ್ರಿಮೆಂಟ್ ಮಾಡಿದ ಮೇಲೇ ಪ್ರಾಸೆಸ್ ಸ್ಟಾರ್ಟ್ ಆಗೋದು. ಆ ಅಗ್ರಿಮೆಂಟ್ ಜೊತೆನೆ ಮೂವಿ ಬಫ್ದು ನಮಗೆ ಅದು ಆಟೋಮೆಟಿಕಲಿ ಒಂದು ಕ್ಲಿಪ್ ತಗೊಳ್ಳೋದಾಗಲಿ, ಒಂದು ಟೀಸರ್ನ NOC ತಗೊಂಡು, ಈಗ ಟೀಸರ್ ಆಗಲ್ಲ because audio company ಬಿಡಲ್ಲ. ಸಪೋಸ್ ಆಡಿಯೋ ಕಂಪನಿ ಜೊತೆ ಟೈ ಅಪ್ ಆಗದೇ ಇರುವ ಟೀಸರ್ಸ್ ಏನಾದಿದ್ರೆ ಇವ್ರು ಹಾಕಿದ್ರೆ ಮೂವಿ ಬಫ್ನು ಇವರ YouTube channel is very very popular. ಅದರಲ್ಲಿ ಸಿನಿಮಾ ಆ ಕ್ಲಿಪ್ನ ನೋಡ್ಬಿಟ್ಟು ಥಿಯೇಟ್ರಿಗೆ ಬರೋ ಜನ ಎಲ್ಲ ಇದ್ದಾರೆ. ಅದನ್ನು ಚೂರು ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ಅದಕ್ಕೋಸ್ಕರ ನಾನು ಮಾತಾಡೋಕೆ ಬಂದಿದ್ದು. ಅದರ್ವೈಸ್ ನಾನು ಎಕ್ಸ್ಪ್ಲೈನ್ ಮಾಡಿದ್ದು ಬೇರೆ. ಇಷ್ಟೇ ಪ್ರಾಸೆಸ್.
ಆಡಿಯೋದವ್ರು NOC ಕೊಟ್ಟರೆ ಹಾಕೋಬೋದು ಅವರು.
ಎನಿ ಕಂಟೆಂಟ್ ಯಾರಿಗೆ ನೀವು ರೈಟ್ಸ್ ಕೊಟ್ಟಿದ್ದೀರೋ ಅವ್ರು NOC ಕೊಟ್ಟರೆ ಹಾಕೋಬೋದು.
ಥಿಯೇಟ್ರಿಕಲ್ಲೇ ಆ್ಯಡ್ ಹಾಕೋಬೋದಾ ಅದನ್ನ?
ಹಾಂ, ಥಿಯೇಟ್ರಲ್ಲಿ ಆಡ್ ಹಾಕೋದು ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ನಾನು ಸಿಂಪಲ್ ಆಗಿ ಹೇಳ್ತೀನಿ.
ಯಾಕಂದ್ರೆ ಅದು ಭಾಳ ಇಂಪಾರ್ಟೆಂಟು ನಿರ್ಮಾಪಕರಿಗೆ, ಅದು ಪ್ಲಸ್ ಆಗುತ್ತೆ.
ಅದೇ ಎರಡು ಥರ ಇದೆ ಅವ್ರ ಹತ್ರ. ಒಂದು ಬಂದು ನೀವು ಕಂಟೆಂಟನ್ನು ಕೊಡ್ತೀರಾ, ಆ ಪ್ರಾಸೆಸ್ ಚಾರ್ಜ್ ಒಂದು ಚಾರ್ಜ್ ಮಾಡ್ತಾರೆ. ಅಪ್ರಾಕ್ಸಿಮೇಟ್ಲಿ ಇಲ್ಲ ಇಲ್ಲ ಇಲ್ಲ, 17,000 ಆಡ್ ಬರುತ್ತೆ. ಅಷ್ಟು ಕೊಟ್ಟರೆ ಓನ್ಲಿ PVR INOX property, ಅಷ್ಟು ಪ್ರಾಪರ್ಟಿಗೂ ಒಂದು ಲಿಸ್ಟ್ ಇಟ್ಟಿರ್ತಾರೆ. ಅರೌಂಡ್ 55 ಪ್ರಾಪರ್ಟೀಸ್ ಏನೋ, if I am right, 67, 37 ಪ್ರಾಪರ್ಟೀಸ್ಗೆ ಫ್ರೀಯಾಗಿ ತಲುಪಿಸ್ಬಿಡ್ತಾರೆ. ಪ್ಲೇ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, PVR ಐನಾಕ್ಸ್ಗೆ ಬಿಟ್ಟಿದ್ದು. ಇವ್ರ ಕೆಲಸ ಏನಂದರೆ ನಾವು ಕೊಡುವ ಕಂಟೆಂಟನ್ನ ಪ್ರಾಸೆಸ್ ಮಾಡಿ DCP ಆಗಿ ಕನ್ವರ್ಟ್ ಮಾಡಿ, DCP ಅಂದರೆ ಡಿಜಿಟಲ್ ಸಿನಿಮಾ ಪ್ಯಾಕೇಜ್ ಆಗಿ ಕನ್ವರ್ಟ್ ಮಾಡಿ PVR ಐನಾಕ್ಸ್ಗೆ ಕಳಿಸ್ಬಿಡ್ತಾರೆ. ಅಲ್ಲಿ ಅವ್ರ ಹತ್ರ ನಾವು ರಿಕ್ವೆಸ್ಟ್ ಮಾಡ್ಕೋಬೇಕು ಫ್ರೀಯಾಗಿ ಹಾಕಿ ಅಂತ. ಅವರು ಈಗ ಕೋಆಪರೇಟ್ ಮಾಡ್ತಾ ಇದ್ದಾರೆ. 1 or 2 weeks Kannada cinema ಎಲ್ಲಿ ಪ್ಲೇ ಆಗುತ್ತೋ ಅಲ್ಲಿ ಪ್ಲೇ ಮಾಡ್ತಾರೆ. This is one process. Other process ಏನಂದರೆ ಕಮರ್ಷಿಯಲ್ ಆಗಿ ಇದ್ದಾರೆ. ಅಂದರೆ 3.5 ಲಕ್ಷ ಪ್ಯಾಕೇಜ್ ಇದೆ, ಕಂಪಲ್ಸರಿ ಪ್ಲೇ ಆಗುತ್ತೆ, ಅದನ್ನು ನೀವು ಸ್ಕಿಪ್ ಮಾಡೋಕ್ಕಾಗಲ್ಲ. ಅರೌಂಡ್ 3.5 lakhs ಏನೋ ಇದು 50 theatres ನೀವು, that depends on the theatre.
Theatre it depends sir.
ಅದು ಕಮರ್ಷಿಯಲ್ ಪ್ಯಾಕೇಜ್ ಫ್ರೀ ಆಗು ಮಾಡ್ತಾರೆ ಸರ್. ಇದು ನನಗೆ ಗೊತ್ತಿರೋದು.
ಸರ್, ಇವಾಗ ಪ್ಯಾನ್ ಇಂಡಿಯನ್ ಸಿನಿಮಾ ಅಂತ ಅಂದ್ರೆ 1200 500 ಸ್ಕ್ರೀನ್ಸ್ ಎಲ್ಲ ಹೋಗುತ್ತೆ. ಸೊ ಇಲ್ಲಿ 600 ಅಷ್ಟೇನ ಆಗೋದು? ಇನ್ನೂ ಜಾಸ್ತಿ ಸ್ಕ್ರೀನ್ ಮಾಡಬೇಕು ಅಂದ್ರೆ ಬೇರೆ ರಾಜ್ಯಕ್ಕೆ ಹೋಗ್ಬೇಕಾ?
ಹೌದು, ಬೇರೆ ರಾಜ್ಯಕ್ಕೆ ಹೋಗಬೇಕು. This is only for Kannada. Probably ಅವ್ರು ಏನು ಮಾಡ್ತಾರೆ, ಕಂಟೆಂಟ್ ಇಲ್ಲೇ ತಗೊಂಡು they may only send it to Chennai or something. ಅದು ಅವರೇ ಡಿಸೈಡ್ ಮಾಡಬೇಕು. This is only for the Kannada center.
ಚೆನ್ನೈಗೆ ಹೋಗೋ necessity ಇರಲ್ಲ ಆಗ.
ಈಗ UFO ಜೊತೆ ನೀವು ಮಾತುಕತೆ ಆಗಿದೆ?
ಗೊತ್ತಿಲ್ಲ, ಅವರು
ಇದು ಅವರು ಮಾತಾಡ್ತಾರೆ, ನೀವು ಮಾತಾಡಿ.
ಕನ್ನಡ ಸಿನಿಮಾ.
ಅವರು ಮಾತಾಡಿದ್ರೆ ಬೆಟರ್ Sir, please.
ಕಾರ್ತಿಕ್.
Namaskara. I want to apologize. I cannot fluently talk in Kannada, so please bear. Thanks, sir. Thanks for coming. For a long time, more than 10-15 years, we are discussing about this bringing a mastering facility to Bangalore to help the Kannada industry. We also want to participate in this thing. Like Dayalan sir mentioned and team mentioned, they used to travel to Chennai, spend 3-4 days there, make the content there ready, and then come back here. From there, every other changes, they need to spend a lot of time there. So
But why is it this much rate?
because the industry, there is some kind of a cost. We need to invest on the projector. It's a 4K projector, Atmos, and there is an investment over here. So when we want mastering, whatever we're doing, we're not charging much. So when we do an investment over here, we need to be reasonably manage our cost also. So now it's the right time. The industry also asked, even now we are not breaking, but somewhere we want to take this forward so that we can start somewhere and gradually grow on. So this is more related to the cost factor than any other factors. Now, fortunately, Kannada industry is moving up, so we thought it's the right time to support them by bringing infrastructure so that their travel cost, their additional cost, whichever they spend outside, will be minimized. And so far, they need to take one hard disk and travel to 5 different service providers and give them the content. Now they can master at one shop and they can just issue the KDM via mail, so that it saves a lot of time. Same way, if they want to release a content here in subtitle, we also set up a subtitle facility here. We also set up a audio description facility. Now the government has given a rule saying that you have any movie with more than a 2 language, you have to do a subtitle and also audio description CC. We set up over here. So Qube as a company, we focus on 3 things. One is bringing a technology inside, reaching out to more people, and also making sure that it's secured in all possible ways. So bringing everything in one space gives them access and also a control and also a security. So there is no need for any producer to take the content to roam around and depend upon some third party to make sure that content piracy is happening or not. Now it's coming to everything to one single house so that they can handle the piracy very well. So because wherever content coming in, the processing and delivery, everything is done. From here, you can technically master the content, do all the subtitling, do the censor, and deliver across the world, close to around 140 countries. You can manage just sitting at your own desk. There is no need for any production to travel beyond his office. So that's the first step we are taking. Then slowly we are trying to bringing in much, much more technology like Epic, And we also very interested to work with Producer Council and Association Chambers to bring in the movie buff also. We can create a platform where a production can freely use that platform for promotions. We can also tie up with the theater owners to support the trailers and other stuff. We can really work with the chambers so that they also benefit, theater also benefit, and somewhere we can balance it. Definitely we will do it. And we also planning to start Epic Screen. Epic is similar to your IMAX, where you can see everything in large format, 1:89 format. So soon we also trying to introduce in Karnataka. So mostly that will also start.
Sir, ಇದು ಅಂದ್ರೆ ವಾಣಿಜ್ಯ ಮಂಡಳಿ ಜೊತೆ ಒಂದಷ್ಟು ಮಾಡೋದು ಡಿಸ್ಕಸ್ ಮಾಡಿ.
Yes, sir.
ತುಂಬಾ ಸಿನಿಮಾಗಳು ಇನ್ನೇನು ರಿಲೀಸ್ ರೆಡಿ ಆಗಿರ್ತವೆ, ಕ್ಯೂಬಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ದೊಡ್ಡ ಕನ್ಫ್ಯೂಷನ್ ಇದೆ. ಅದು ಅಂದ್ರೆ ಹೊಸಬ್ರು ಹಳಬ್ರು ಅಂತಲ್ಲ. So before going to announce their cinema release date, ಆ ಒಂದು ಪ್ರಾಸೆಸ್ ಮಧ್ಯೆ ಆ ಥರ ಸಿನಿಮಾಗಳಿಗೆ ಒಂದು ಗೈಡ್ಲೈನ್ಸ್ ಕೊಟ್ಟು, ಅಂದ್ರೆ ಬೇಗ ಅಪ್ಲೋಡ್ ಆಗೋ ಥರದ ಒಂದು ಪ್ರಾಸೆಸ್ ಒಂದು.
Okay, what is telling is there is a belief that there is a delay from uploading from Qube without knowing the technicalities they talk.
Okay. Yeah.
So you also educate them how much advance they have to provide the content, everything that is what.
Sure. Sure, sir. So generally, any movie which you're releasing worldwide, we recommend them to give it before 2 weeks because there are multiple censors in Singapore, Malaysia, there are multiple censors. So for overseas release, we recommend 2 weeks. For India release, for censor, we recommend around a week to 10 days. Basing upon the censor, we can do it. So earlier, the delay was more because the people has to carry the content from here and move to Chennai and then process and come back. Now, to master content, a production can hand over in the morning and the evening he can see the content and finalize and go on. So 3 days activity we reduced within a day. So that will help them to make it faster and reach out to faster.
Sir, ಇದು ಸೆಟಪ್ ಈಗ ಬೆಂಗಳೂರಲ್ಲಿ ಆಗಿರೋದ್ರಿಂದ ಒಬ್ಬ ಪ್ರೊಡ್ಯೂಸರ್ಗೆ ಫೈನಾನ್ಷಿಯಲಿ ಬರ್ಡನ್ ಎಷ್ಟು ಕಮ್ಮಿ ಆಗುತ್ತೆ?
Yes, sir. So if you consider a production director, editor, cameraman has to travel there and they have to spend the time for 3 days. If you consider that logistics and they have to carry the hard disk, that is the biggest risk because it's unencrypted content. And every other correction, someone has to travel and deliver because you cannot just like send it the content because that's like, so it reduces a lot of time. So 3 days work reduces to 1 day, and there is no cost of logistics, there is no cost of staying, everything. So you just need to sit in your office and you can manage everything. So that reduces a lot of cost.
Concession ಏನೋ ಮಾಡ್ತೀರಾ, ಅವ್ರೇನೋ ಕೇಳಿದ್ರು.
Yes, sir. Qube, we are planning to give a 3 mastering as a package so that there is no need to do pay for each and every versions. All the 3 will package into one thing and we can make it free.
Sir, ಒಂದು movie uploading ಎಷ್ಟಾಗ್ತದೆ?
Sir, it depends, sir. Overseas is different. India is different. Overseas just a logistic charges. India, each theater, each cinema, there is a different charges. 2K, there is a different charges. Number of days, whatever it plays, there's a different charges. We can share the price list so you can understand.
ನಾ ಅವ್ರು ಹೇಳಿದ್ದು, ಈಗ ಮಾಸ್ಟರಿಂಗ್ ಮಾಡುವಾಗ ಒಂದು ಸರಿ ಮಾಸ್ಟರಿಂಗ್ ಮಾಡ್ತಾರೆ. ಸೆಕೆಂಡ್ ಟೈಮ್ ಸಪೋಸ್ ನೀವು ಟ್ರಿಮ್ ಮಾಡಿಬಿಡ್ತೀರಾ, ಒಂದು 3 ನಿಮಿಷ ಟ್ರಿಮ್ ಮಾಡ್ತೀರಾ, ಮತ್ತೆ ಅಪ್ಲೋಡ್ ಮಾಡ್ತೀರಲ್ಲ, ಅಪ್ಲೋಡ್ ಮಾಡುವಾಗ ನಾವು it is chargeable. ನಾವು is telling in future 3 times you can do the mastering if there is any correction or something. ಆ ಕನ್ಸೆಷನ್ ಕೊಡ್ತೀವಿ, ಅದನ್ನ ಹೇಳ್ತಾರೆ.
ಈಗ ಸೆನ್ಸಾರ್ ಆದ್ಮೇಲೆ ಕಟಿಂಗ್ ಕೊಟ್ಟರು ಕೂಡ ಇವರು ಕಟಿಂಗ್ ಮಾಡ್ತಾರೆ,
Yes.
ಹೌದೌದು.
Yeah, we'll cover up everything ಅಂತ ಎಲ್ಲ ಅದರ.
ಅದಕ್ಕೇನು ಚಾರ್ಜ್ ಮಾಡ್ತಾರೆ? ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಗೊತ್ತಾ,
ಅಲ್ಲ, ಮೂರ್ ಟೈಮ್ ಕನ್ಸೆಷನ್ ಕೊಡ್ತಾರಂತ ಅದಕ್ಕೂ.
Yeah.
ಮೊದಲು ಸೆನ್ಸಾರ್ ಕಟಿಂಗ್ ಕೊಟ್ಟರೆ ಚೆನ್ನಾಗಿ ಮಾಡಿಸ್ಕೊಬೇಕು, ಅದು ಅಷ್ಟು ಖರ್ಚು ಬರ್ತಿತ್ತು. ಇವಾಗೆಲ್ಲ ನಿರ್ಮಾಪಕ ಅದು ಪ್ಲಸ್ ಪಾಯಿಂಟ್ ಆಗುತ್ತೆ.
ನಿಮ್ಗೆ ಈ ಕ್ಯೂಬ್ ಅವ್ರು ಬಂದಂಗೆ UFO ಮತ್ತೆ ಸ್ಟ್ಯಾಂಪಲ್ ಎಲ್ಲ ಬಂದ್ರೆ ಹೆಲ್ಪ್ ಆಗುತ್ತಲ್ವ? ಅಲ್ಲೇನೋ ಮಾತುಕತೆ ಆಗಿದೆ ಏನಾದ್ರು?
ಫಸ್ಟು ನಮ್ಮ ವಾಣಿಜ್ಯ ಮಂಡಳಿ ಒಂದು ಬೆಲೆ ಕೊಟ್ಬಿಟ್ಟು ಅವ್ರು ಬಂದಿದ್ದಾರೆ, ಗೌರವ ಕೊಟ್ಟು. ಇದು ಕ್ಯೂಬ್ ಅವರು ಬರಲಿ, ಅವರು ಕ್ಯೂಬ್
ಅವರು ಮಾಡ್ತೀವಿ ಅಂತ ಹೇಳಿದ್ರು.
ಈಗ ಒಬ್ಬರು ಮಾಡಿದಂತ ಎಲ್ಲರೂ ಬರೋದು. ಕಾರ್ತಿಕ್ ಅವ್ರು ಮಾತಾಡಿ, ಕಾರ್ತಿಕ್ ಅವ್ರೆ thanks, ನೀವು thanks ಹೇಳ್ಬಿಡಿ.
Coming, Karthik, you need to. Thanks for coming. I really thank all the producers. Yeah, Karthik.
Karthik thanks.
Narasimha sir, ಒಂದೇ ಒಂದು ಪ್ರಶ್ನೆ. ಇಲ್ಲಿ ಈಗ ಡಿಜಿಟಲೈಸೇಷನ್ ಶುರುವಾಗಿ 15 ವರ್ಷ ಆಯ್ತು. ಅವರೇ ಹೇಳಿರೋ ಪ್ರಕಾರ ಕನ್ನಡ ಇಂಡಸ್ಟ್ರಿಯಲ್ಲಿ ಪ್ರತಿ ವರ್ಷ 200ರಿಂದ 200 ಸಿನಿಮಾಗಳು ಮಿನಿಮಮ್ ಆಗಿ ಇಲ್ಲಿ ಪ್ರೊಡ್ಯೂಸ್ ಆಗ್ತವೆ. ಇಷ್ಟು ಟೈಮ್ ಯಾಕೆ ತಗೊಳ್ತು? ಅವ್ರು ಹೇಳಿದ್ರು ಅಲ್ಲಿ ಬಂಡವಾಳ ಹೂಡಿಕೆಗೆ ಸಂಬಂಧಪಟ್ಟಾಗೆ ಸಮಸ್ಯೆ. ಬಟ್ ಇಷ್ಟು ಬಂಡವಾಳ ಇರುವ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಸಮಸ್ಯೆ ಯಾಕೆ ಬಂತು ಮತ್ತು ಇಷ್ಟು ವರ್ಷ ಯಾಕೆ ತಗೊಳ್ತು?
ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಡಿಜಿಟಲ್ ಆವಾಗ ಇದ್ದಿದ್ದ ರೇಟ್ಗೂ ಇವಾಗ ಡಿಫ್ರೆನ್ಸ್ ಇದೆ. ಆವಾಗ ಹೆವಿ ಖರ್ಚಾಗ್ತಾಯಿತ್ತು, ನಮ್ಮ ಕೈಲಿ ಆಗೋದಿಲ್ಲ ಸುಧಾರ್ಸೋಕಂತ ಇದ್ರು. ಇವತ್ತೇನು 400 ಸಿನಿಮಾ ಆಗ್ತಾಯಿದೆ ನಮ್ಮ ಕನ್ನಡದು. UFO cube ಅವ್ರು ಎರಡೇ ಆನ್ಸರ್ ಹೇಳ್ತಾ ಇದ್ದಿದ್ದು.
ಹೌದು, ಯಾಕೆ ಇಷ್ಟು ಲಾಂಗ್ ಯಾಕಾಯ್ತು?
ಒಂದು ಯೂನಿಟ್ ನಾವು ಇಟ್ಟಾಗ ಕೆಲವು ಕೋಟಿ ಕಟ್ಟಬೇಕಾಗುತ್ತೆ, ಅದು ಇಂಟ್ರೆಸ್ಟ್ಗೂ ನಮ್ಗೆ ಲಾಭ ಬರೋಲ್ಲ ಅಂತೇಳಿ ಹೇಳ್ಕೊಂಡಿದ್ರು ಮೊದಲೆಲ್ಲ. ಈಗೇನು ಕಮ್ಮಿ ಆಗಿರ್ಬೋದು ಯೂನಿಟ್ ಪ್ರೈಸು ಅದೆಲ್ಲ ಅಲ್ವೇನ್ರಿ?
ಫಸ್ಟ್ ಥಿಂಗು, ಫಸ್ಟ್ ಒಂದು ನಿಮಿಷ. ಫಸ್ಟ್ ಥಿಂಗ್, ಎಲ್ಲರಿಗೂ welcome. First thing ಏನಂದರೆ, DA ಸ್ಟುಡಿಯೋಸೇ ಕಡಿಮೆ ಇತ್ತು ಇಲ್ಲಿ. DA studios ಕಡಿಮೆ ಇರೋದ್ರಿಂದ ಕಂಟೆಂಟೇ ಕರ್ನಾಟಕದಲ್ಲಿ ಕೊಡೋಕ್ಕೆ ಆಗ್ತಾ ಇರಲಿಲ್ಲ. ಅದರಿಂದ ಈಗ ಎಲ್ಲ ಜಾಸ್ತಿ ಆಗಿದೆ. ಸೊ ಕಂಟೆಂಟು ಎತ್ಕೊಂಡು ಹೋಗ್ತಾ ಇದ್ದಾರೆ. ಮೊದಲು ಅಲ್ಲಲ್ಲೇ ಮಾಡಿ ಅಲ್ಲಲ್ಲೇ ಕೊಡ್ತಾಯಿದ್ರು. ಇವಾಗ ಇಲ್ಲೇ ಮಾಡಿ ಅಲ್ಲಿಗೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಇವಾಗ ನಾವು ಇದನ್ನು ಪ್ಲಾನ್ ಮಾಡಿದ್ವಿ. ಡಿಲೇ ಏನಕ್ಕೆ ಅಂದರೆ, ಅದೇ ಥರ ಸೆಟಪ್ DA studios ಎಲ್ಲನೂ ಇವಾಗ ಕರ್ನಾಟಕದಲ್ಲೇ ಬಂದಿದೆ. ಅದರಿಂದ ನಮ್ಮ ಮೊದಲು ಕಮ್ಮಿ ಇತ್ತು, ತುಂಬ ಕಡಿಮೆ ಇತ್ತು ನಮ್ಮ very
ಮೊದಲು ಇರಲಿಲ್ಲ.
Hardly one or two was there.
yeah, everything was happening in Chennai or Hyderabad or Mumbai. Now DA Studios are there in Karnataka and they are giving the content in Bangalore.
ಜಾಸ್ತಿ ಆವಾಗ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ರು.
Yeah, even cost wise, everything was huge.
Yes,
Now it is been okay, so we are doing it.
thanks ಹೇಳ್ಬಿಟ್ಟು ಎಲ್ಲರಿಗೂ,
And ಎಲ್ಲರಿಗೂ welcome and thanks. And ಯಾರು ಪ್ರೊಡ್ಯೂಸರ್ ಅವ್ರಿಗೆ ಕೆಲವರಿಗೆ ಮಿಸ್ ಮಾಡಿರ್ಬೋದು, ಕ್ಷಮೆ ಇರಲಿ.
ವಾಣಿಜ್ಯ ಮಂಡಳಿಗೆ ಪ್ಲಸ್ ಮೀಡಿಯಾದವ್ರಿಗೆ thanks ಹೇಳಿ.
ಮೀಡಿಯಾದವ್ರಿಗೆ ಮತ್ತು ಚೇಂಬರ್ ಎಲ್ಲ, ಕರ್ನಾಟಕ ಫಿಲಿಮ್ ಚೇಂಬರ್ಗೆ ಮತ್ತು ಪ್ರೊಡ್ಯೂಸರ್ ಅಸೋಸಿಯೇಷನ್ ಎಲ್ರಿಗೂ ತುಂಬ thanks.
ನಮ್ಮ ಸಂಸ್ಥೆ ಪರವಾಗಿ.